ಸರ್ ಇಜಾಜತ್. ವಾಗೀಶ್ ಭಟ್ ಸರ್, ಸಂತೋಷ್ ಹೆಗ್ಡೆ ಸರ್. ನಾನು ಹಾಡ್ಲಿಕ್ಕೆ ಬೇಕಾದರೆ ಎರಡು ಗಂಟೆ ಹಾಡ್ತೀನಿ, ಎರಡು ನಿಮಿಷ ಭಾಷಣ ಮಾಡೋಕ್ಕೆ ಬರಲ್ಲ ನನಗೆ. ಸೊ ಅದಕ್ಕೆ ಯಾವಾಗ ಭಾಷಣ ಮಾಡಿಲ್ಲ. ನನಗೆ ಸನ್ಮಾನ, ಮೊದಲನೇ ಸನ್ಮಾನ ಇದು, ಮುಜುಗರ ಆಗ್ತಾಯಿತ್ತು, ಇನ್ನೂ ಮುಜುಗರ ಆಗ್ತಾ ಇದೆ. ಇದನ್ನು ಕೊಟ್ಟಿದ್ದ ಪಂಡಿತ್ ಡಾಕ್ಟರ್ ಸತೀಶ್ ಹಂಪಿಯವ್ರಿಗೆ ಮತ್ತೊಮ್ಮೆ ಚಪ್ಪಾಳೆ, ಅವರ ಪ್ರೀತಿ ಇದು. ಹಾಗೂ ಈ ಈ ಸನ್ಮಾನ ಆ್ಯಕ್ಚುಲಿ ನನ್ನೊಳಗಿರೋ ಸಂಗೀತಕ್ಕೆ, ನನಗಲ್ಲ ಅಂತ ಭಾವಿಸ್ತೀನಿ. ಈ ಸನ್ಮಾನ ನನ್ನ ಗುರುಗಳಿಗೆ, ನನ್ನ ಹಿರಿಯರಿಗೆ ಸನ್ಮಾನ. ಸರ್ ಹಂಪಿಹೊಳಿ ಸರ್ಗೆ ಎಕ್ಸ್ಪೀರಿಯನ್ಸ್ ಆಗದಷ್ಟು ನಮ್ಗೆ ವಯಸ್ಸು ಆಗಿಲ್ಲ. ಸೊ ಇದು ಅವ್ರ ಪ್ರೀತಿ ಹಾಗೇ ಇರಲಿ ಅಂತ ಅಂದ್ಕೊಂಡು ಅವ್ರ ಫೇವ್ರೇಟ್ ರಾಗ ಆದಂಥ ರಾಗ್ ಗೋರಖ್ ಕಲ್ಯಾಣಿಂದ ಶುರು ಮಾಡ್ತೀನಿ. ಅವ್ರ ಮುಂದೆ ಇದು ಎಂದೂ ಹಾಡಿಲ್ಲ. ಅವ್ರು ಯಾವಾಗಲೂ ಹೇಳ್ತಾ ಇದ್ರು ನನ್ನ ಫೇವ್ರೇಟ್ ರಾಗ್ ಇದು, ಹಾಡು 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 ಅಂತ. ಯಾವತ್ತೂ ಹಾಡಿಲ್ಲ, ಇದು ಫಸ್ಟ್ ಟೈಮ್ ಹಾಡ್ತಾ ಇದ್ದೀನಿ. ಸೊ ಇದು ಹಾಡಿದ ಮೇಲೂ ನಿಮ್ಮ ಫೇವ್ರೇಟ್ ಇದೆ ಅಂತ ಅಂದ್ಕೊಳ್ತೀನಿ. ನೋಡೋಣ.